ಈಗ ಫಸ್ಟು Dharwad ಜಿಲ್ಲೆಯಲ್ಲಿ ಒಟ್ಟು ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ಹನ್ನೆರಡು ಅಂತ್ಯೋದಯ, ಮೂರು ಲಕ್ಷ ಐವತ್ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಆದ್ಯತಾ ಪಡಿತರ ಚೀಟಿ, ಒಟ್ಟು ಮೂರು ಲಕ್ಷ ಎಂಬತ್ನಾಲ್ಕು ಸಾವಿರದ ಐದುನೂರ ಎಂಬತ್ತೈದು BPL ಪಡಿತರ ಚೀಟಿ ಅದಾವು. ಇಪ್ಪತ್ತೊಂಬತ್ತು ಸಾವಿರದ ಐದುನೂರ ಐವತ್ತೆರಡು ಎ ಪಿ ಎಲ್ ಪಡಿತರ ಚೀಟಿಗಳದಾವು. ಸ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ಮತ್ತು ಅಲ್ಲಿಂದ ಇಲ್ಲಿವರೆಗೂ ಜಿಲ್ಲೆಯಾದ್ಯಂತ ಒಂದು ಲಕ್ಷ ಇಪ್ಪತ್ತಕ್ಕಿಂತ ಹೆಚ್ಚಿಗೆ ಆದಾಯ ಹೊಂದಿರುವ ಒಂಬೈನೂರ ಎಂಬತ್ತೆಂಟು ಪಡಿತರ ಚೀಟಿ, ಮೂರು ಹೆಕ್ಟೇರ್ಗಿಂತ ಜಾಸ್ತಿ ಜಮೀನಿರುವ ಎರಡು ಸಾವಿರದ ನಾಲ್ಕುನೂರ ಎಪ್ಪತ್ತೊಂದು ಪಡಿತರ ಚೀಟಿ, ಆದಾಯ ತೆರಿಗೆ ಪಾವತಿಸುವ ಒಂದು ಸಾವಿರದ ಒಂಬೈನೂರ ನಲವತ್ತೈದು ಪಡಿತರ ಚೀಟಿ, ಸರ್ಕಾರಿ ನೌಕರರು ಮುನ್ನೂರ ಇಪ್ಪತ್ತ್ನಾಲ್ಕು ಹಾಗೂ ನಾಲ್ಕು ಚಕ್ರ ಹೊಂದಿರುವ ಅಂದರೆ ಕಾರ್ಗಳನ್ನು ಹೊಂದಿರುವ ಹದಿನೈದು ಹಾಗೂ ಇತರೆ ಎರಡು ಸಾವಿರದ ಎರಡುನೂರ ಐವತ್ತೊಂಬತ್ತು, ಒಟ್ಟಾರೆಯಾಗಿ ಎಂಟು ಸಾವಿರದ ಎರಡು ಅನರ್ಹ BPL ಪಡಿತರ ಚೀಟಿಗಳನ್ನು ಜಿಲ್ಲೆಯಲ್ಲಿ ಪತ್ತೆ ಮಾಡಿ ರದ್ದುಪಡಿಸಲಾಗಿದೆ. ಇದು ಅಲ್ಲದೆ ಕಳೆದ ಒಂದು ವರ್ಷದಿಂದ ಸುಮಾರು ನಾಲ್ಕು ಸಾವಿರದ ಎಂಟುನೂರ ಹತ್ತು BPL ಕಾರ್ಡ್ದಾರರು ಕಳೆದ ಆರು ತಿಂಗಳಿಂದ ಆಹಾರ ಧಾನ್ಯವನ್ನು ಪಡೆಯದೇ ಇರುವುದರಿಂದ ತಾತ್ಕಾಲಿಕವಾಗಿ ಅಮಾನತಿನಲ್ಲಿ ಇಡಲಾಗಿದೆ. ಇಲ್ಲೊಂದು ಸ್ಪಷ್ಟೀಕರಣ ಏನು ಅಂತಂದ್ರೆ, ಈ ತಾತ್ಕಾಲಿಕವಾಗಿ ಅಮಾನತಾದಂತಹ ಪಡಿತರ ಚೀಟಿದಾರರು ಮತ್ತೆ ಕಚೇರಿಗೆ ಬಂದು ನಾವು ವಾಸ ಮಾಡ್ತಾ ಇದ್ದೀವಿ, ತಗೋತೀವಿ ಅಂತಂತಂದ್ರೆ ಅದನ್ನು ಮತ್ತೆ ಅವರಿಗೆ ನಾವು ರಿವೋಕ್ ಮಾಡಿ ಕೊಡ್ತೀವಿ, ಅದರಲ್ಲಿ ಯಾವುದೂ ತೊಂದರೆ ಇಲ್ಲ. ಸುಮಾರು ಐದು ಸಾವಿರದ ಮುನ್ನೂರ ಐವತ್ತೇಳು ಜನ ಮೃತಪಟ್ಟಿದ್ದರು. ಆ ಮೃತಪಟ್ಟವರನ್ನು ಸಹ ನಾವು ಈ ನಮ್ಮ ಡಾಟಾ ಬೇಸ್ನಿಂದ ಡಿಲೀಟ್ ಮಾಡಿದ್ದೀವಿ. ಇದು ಇದು ಅಲ್ಲದೇ ಈ ಪ್ರಕ್ರಿಯೆ ಅನರ್ಹ ಪಡಿತರ ಚೀಟಿಗಳನ್ನು ಪತ್ತೆ ಹಚ್ಚಿ ರದ್ದುಪಡಿಸುವ ಹಾಗೂ ಅರ್ಹ ಪಡಿತರ ಚೀಟಿಗಳನ್ನು ಅರ್ಹ ಪಡಿತರ ಚೀಟಿದಾರರಿಗೆ ನೀಡುವ ಪ್ರಕ್ರಿಯೆ ಸತತವಾಗಿ ನಡೀತಾ ಇರುತ್ತೆ. ಈಗಲೂ ಸಹ ಇನ್ಕಮ್ ಟ್ಯಾಕ್ಸ್ ಪೇಯರ್ಸನ್ನು ಮತ್ತು ಒಂದು ಲಕ್ಷ ಇಪ್ಪತ್ತಾರು ಸಾವಿರ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಆದಾಯ ಹೊಂದಿರುವವರನ್ನ ಹಾಗೂ ಸರ್ಕಾರಿ ನೌಕರರನ್ನ ಪತ್ತೆ ಹಚ್ಚಿ ಅವುಗಳನ್ನು ಸಹ ರದ್ದು ರದ್ದು ಮಾಡುವಂತಹ ಕಾರ್ಯ ಪ್ರಗತಿಯಲ್ಲಿದೆ. ಈ ಕಾರ್ಯ ನಿರಂತರವಾಗಿ ಇರ್ತದೆ ಅಂಥೇಳಿ ಈ ಮೂಲಕ ತಮಗೆ ತಿಳಿಸ್ತಾ ಇದ್ದೇನೆ.
ಸರ್, ಫೈನ್ ಅದು ಏನು ಮಾಡ್ತಾಯಿದ್ರು ಸರ್ ಈಗ?
ಸುಮಾರು ಸರ್ಕಾರಿ ನೌಕರರಿಂದ ಮೂವತ್ತಾರು ಲಕ್ಷ ಎಪ್ಪತ್ತ್ಮೂರು ಸಾವಿರದ ಏಳ್ನೂರ ಎಪ್ಪತ್ತ್ನಾಲ್ಕು ರೂಪಾಯಿ ದಂಡವನ್ನು ವಸೂಲಿ ಮಾಡಲಾಗಿದೆ. ಯಾವ ಸರ್ಕಾರಿ ನೌಕರ ತಾನು ನೌಕರಿಗೆ ಹೊಂದಿದ ದಿನಾಂಕದಿಂದ ಹಿಂದಿನ ಪಡಿತರ ಚೀಟಿ ಇಶ್ಯೂ ಮಾಡಿದಾಗಿನಿಂದ ಎಷ್ಟು ಆಹಾರ ಧಾನ್ಯವನ್ನು ತಗೊಂಡಿರ್ತಾನೆ, ಪ್ರತಿ ಕೆ ಜಿಗೆ ಮೂವತ್ತ್ನಾಲ್ಕು ರೂಪಾಯಿಯಂತೆ ಅವರು ಅವರಿಂದ ದಂಡವನ್ನು ಆಕರಣೆ ಮಾಡ್ತಾ ಇದ್ದೇವೆ. ಸುಮಾರು ಮೂವತ್ತ್ನಾಲ್ಕು ಲಕ್ಷ ರೂಪಾಯಿಯನ್ನು ನಾವು ದಂಡದ ರೂಪದಲ್ಲಿ ಕಟ್ಟು ಅಂತ ಹೇಳಿದ್ವಿ, ಅವರೆಲ್ಲ ಕಟ್ಟಿದ್ದಾರೆ.